ದಿವಸ ನಾವು ಒ ಬಿ ಸಿಯಲ್ಲಿ ಇದ್ದೇವೆ. ಅದರಲ್ಲಿ ನಾವು ಪರಿಶಿಷ್ಟ ಪಂಗಡಕ್ಕೆ ಸೇರಬೇಕಂತ ಹೇಳಿ ಆ ಒಂದು ಎಸ್ ಎಸ್ ಕೆ ಸಮಾಜದ ಅಭಿವೃದ್ಧಿ ನಿಗಮದ ಮಂಡಳಿ ಮಾಡಿ ಹೋರಾಟ ಮಾಡೋಕ್ಕೆ ಒಂದು ಸದಸ್ಯರನ್ನು ಒಂದು ವೇದಿಕೆಯನ್ನು ಪ್ರ- ಪ್ರ- ಪ್ರಾರಂಭ ಮಾಡಿದ್ದಾರೆ. ಇದು ಏನಿದೆ ಅಂದರೆ, ನಾವು ಈಗ ಸದ್ಯ ಇರೋದು O B C. O B C ಅಂದರೆ ಬ್ಯಾಕ್ವರ್ಡ್ ಕ್ಲಾಸ್. ಈಗ ಲಿಂಗಾಯತರು ಇದಕ್ಕೆ ಬರ್ತಾರೆ ಈಗ.
ಉಪರ್ತಿ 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 ಚುಬಟ ಉಪರ್ತಿ.
ಏನು B B C M A ಬರ್ತದಾರೆ ಅವರು, ಎ ಎ ಕ್ಯಾಟಗರಿ ಬರ್ತದಾರೆ. ನಾವು ಈಗ ಪರಿಶಿಷ್ಟ ಪಂಗಡಕ್ಕೆ ನಾವು ಸೇರ್ಬೇಕಂತ ಹೇಳಿ ನಮ್ಮದು ಹೋರಾಟ ಇದೆ. ಇದು ಪ್ರಾರಂಭ ಆಯಿತು. ಇದು ಪೂರ್ಣ ಪ್ರಮಾಣವಾಗಿ ಇದು ಆಗಬೇಕು ಅಂತ ಹೇಳಿದರೆ ಇದು ರಸ್ತೆ ಬಹಳ ಉದ್ದ ಇದೆ. ಯಾಕಂತ ಹೇಳಿದರೆ ಇದನ್ನು ನಾವು ಒಂದು ವೇದಿಕೆಯನ್ನು ಮಾಡಿ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಗಮನಕ್ಕೆ ತರಬೇಕು. ಯಾವ ರೀತಿ ಈ ಪಂಚಮಶಾಲಿಯವರು ಹೋರಾಟ ಮಾಡಿ ಸುಮಾರು ಏಳೆಂಟು ವರ್ಷದಿಂದ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಸ್ವಾಮಿ ಮಠಗಳು ಹೋರಾಟ ಮಾಡ್ತಾ, ಮಠಗಳ ಮ- ಮಠಾಧೀಶರು ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಕೂಡ ಅವ್ರಿಗೂ ಮಾಡಲಿಕ್ಕೆ ಆಗ್ತಾ ಇಲ್ಲ. ಕರ್ನಾಟಕ ರಾಜ್ಯ ನಾವು ಮನವಿಯನ್ನು ಕೊಡಬಹುದು. ನಾವು ಇದನ್ನ ನಮ್ಮ ಎಸ್ ಸಿ ಎಸ್ ಟಿ ಅಂದರೆ ಪರಿಶಿಷ್ಟ ಪಂಗಡ ಜಾತಿಗೆ ಸೇರಿ ಅಂತ ಸೇರಿಸಿ ಅಂತ ಹೇಳಿ ನಾವು ಅವರಿಗೆ ಮನವಿಯನ್ನು ಕೊಡಬಹುದು. ಆದರೆ ಇದನ್ನು ಮಾಡೋರು ಯಾರು? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಬಿ ಜೆ ಪಿ ಇದೆ, ರಾಜ್ಯ ಸರ್ಕಾರ ಕಾಂಗ್ರೆಸ್ನಲ್ಲಿದೆ. ಇದು ಪಕ್ಷ ಭೇದ ಮರೆತು ನಾವು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಹೋರಾಟ ಮಾಡಿದರೆ ಒಂದು ದಿವಸ ಅದಕ್ಕೆ ಫಲ ಸಿಗುತ್ತೆ.
ಎಸ್.
ಇವತ್ತಿಲ್ಲ, ಒಂದು ಹತ್ತು ವರ್ಷಕ್ಕೆ ಸಿಗ್ಬೋದು. ಈಗ ತಕ್ಷಣ ಆಗುವಂಥ ಕೆಲಸ ಅಲ್ಲ ಇದು. ಯಾಕಂದರೆ ಎಲ್ಲ ದೊಡ್ಡ ದೊಡ್ಡ ಈ ವಾಲ್ಮೀಕಿ ಸಮಾಜ ಇದೆ, ಆಮೇಲೆ ವಿಶ್ವಕರ್ಮ ಸಮಾಜ ಇದೆ, ಆಮೇಲೆ ಬೇರೆ ಬೇರೆ ಎಸ್ ಟಿ ಸಮಾಜ ಅಂದರೆ ನಮ್ಮ ವಾಲ್ಮೀಕಿ ಸಮಾಜದ ನಿಗಮ ಮಂಡಳಿ ಇದೆ. ಮುಂಚೆ ನಾವು ನಿಗಮ ಮಂಡಳಿ ಮಾಡ್ಕೋಬೇಕು. ನಿಗಮ ಮಂಡಳಿ ಮಾಡ್ಕೊಂಡ್ರೆ ಅಲ್ಲಿಂದ ಹೋರಾಟ ನಾವು ಪ್ರಾರಂಭ ಮಾಡಬೇಕಾಗತ್ತೆ. ಅದು ಹೋರಾಟ ನಮ್ಮ ಎಸ್ ಎಸ್ ಕೆ ಸಮಾಜದ ಅಡಿಯಲ್ಲೇ ಹೋರಾಟ ಆಗಬೇಕು. ಅಂದಾಗ ಅದಕ್ಕೆ ಶಕ್ತಿ ಬರುತ್ತೆ ಅದಕ್ಕೆ. ನಮ್ಮ ಸಮಾಜನೂ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ, ಸಣ್ಣ ಸಮಾಜ. ನಾವು ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ ಇದ್ರೂ ಕೂಡ ಇತರೆ ಸಮಾಜದವರು ನಮ್ಮ ಸಮಾಜಕ್ಕೆ ನೋಡಿ ನಾವು ಭಾಳ ಮುಂದುವರೆದ ಸಮಾಜ ಅಂತ ಭಾವಿಸಿದ್ದಾರೆ ಅವರು. ನಮ್ಮಲ್ಲಿ ಅಷ್ಟು ವಿದ್ಯಾವಂತರಿಲ್ಲ. ಈಗ ವಿದ್ಯಾವಂತರು ಜಾಸ್ತಿ ಆಗ್ತಾ ಇದ್ದಾರೆ. ಎಲ್ಲ ತಂದೆ ತಾಯಿಗಳು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ಅವರು ಮುಂದೆ ಅವ್ರ ಕಾಲ ಮೇಲೆ ನಿಲ್ಲುವಂಥ ಶಕ್ತಿ ನಾವು ಅವರಿಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿವಸ ನಮ್ಮ ಏನು ತಂದೆ ತಾಯಿಗಳು ಮಕ್ಕಳಿಗೆ ಸಾಕಷ್ಟು ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಆದರೂ ಕೂಡ ಸರ್ಕಾರಿ ನೌಕರಿಗಳಲ್ಲಿ ಸಿಗೋದು ಬಹಳ ವಿರಳ.
ಮತ್ತು ಎಜುಕೇಷನಲ್ಲೂ ಕೂಡ ನಮಗೆ ಜಾಸ್ತಿ ಪ್ರಾತಿನಿಧ್ಯ ಇಲ್ಲ. ಈಗ ಸಮಾಜ ಸುಧಾರಿಸಬೇಕಾದ್ರೆ ಶಿಕ್ಷಣ ಅಗತ್ಯ ಇದೆ. ಶಿಕ್ಷಣವೇ ನಮಗೆ ಭಾರಿ ಮುಖ್ಯ ಇದೆ. ಆಮೇಲೆ ಸರ್ಕಾರಿ ನೌಕರಿಯಲ್ಲಿ ಅಂತೂ ನಮಗೆ ಬಹಳ ವಿರಳವಾಗಿ ಅಲ್ಲೂ ಇಲ್ಲಿ ಒಬ್ಬರು ಇದ್ದಾರೆ ಅಷ್ಟೇ. ಯಾಕಂದರೆ ಇದೆಲ್ಲ ಪ್ರಬಲ ಜಾತಿಯವರು ಆಕ್ರಮಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಹುತೇಕ ಸರ್ಕಾರಿ ನೌಕರಿಯಲ್ಲಿ ಲಿಂಗಾಯತರು, ಒಕ್ಕಲಿಗರು, ಆಮೇಲೆ ವಾಲ್ಮೀಕಿ ಜನರು ಕೂಡ ಸಾಕಷ್ಟು ಹುದ್ದೆಗಳಲ್ಲಿ ಇವತ್ತು ಒಳ್ಳೊಳ್ಳೆ ಅಂತಸ್ತಿನಲ್ಲಿ ಇದ್ದಾರೆ. ಇವತ್ತು ಗಂಗಾ ಮತಸ್ಥರು ಕೂಡ ಅವರು ಈಗ ಅವರಿಗೆ ಯಾವುದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇದ್ದರೆ ಕೂಡ ಅವರಲ್ಲಿ ವಿದ್ಯಾಭ್ಯಾಸ ಬಹಳ ಇದೆ. ಸರ್ಕಾರ ಈಗ ಯಾವುದೋ ಅವರಿಗೆ ಅನುಕೂಲ ಮಾಡಿಕೊಟ್ಟಿಲ್ಲ, ಅದು ಅವರು ಹೋರಾಟ ಮಾಡ್ತಿದ್ದಾರೆ. ನಾವು ಅದೇ ರೀತಿ ನಮ್ಮ ಸಮಾಜದವರು ಹೋರಾಟ ಮಾಡಿ ಏನು ನಮ್ಮ ಎಸ್ ಎಸ್ ಕೆ ಸಮಾಜದ ಅಭಿವೃದ್ಧಿ ನಿಗಮ ಮಾಡಬೇಕು ಅಂತ ಹೇಳಿ ಏನು ಹೋರಾಟ ಮಾಡ್ತಿದ್ದಾರೆ. ಆ ಹೋರಾಟದಲ್ಲಿ ಅವರಿಗೆ ಪರಮಾತ್ಮ ಶಕ್ತಿಯನ್ನು ತುಂಬಿಕೊಡಲಿ. ಮುಂದೆ ಬರಲಿಕ್ಕೆ ನಾವು ಏನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ಯಾಕಂತ ಹೇಳಿದರೆ ಇದು ಒಬ್ಬರಿಬ್ಬರಿಂದ ಆಗೋ ಕೆಲಸ ಇಲ್ಲ. ಇದು ಎಲ್ಲ ತಾಲೂಕಲ್ಲಿ ಎಲ್ಲ ಇದನ್ನು ಚಿಂತನ ಮಂಥನ ಸಭೆಯನ್ನು ಮಾಡಬೇಕು. ಎಲ್ಲ ಸಭೆಗಳಲ್ಲಿ ನಮ್ಮ ಕುಂದುಕೊರತೆಗಳನ್ನು ಏನಿದೆ ಅಂತ ಹೇಳಬೇಕು. ಆವಾಗ ಮಾತ್ರ ಒಂದು ದಾರಿಯಲ್ಲಿ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ಅಷ್ಟು ಸುಲಭ ಇಲ್ಲ ಇದು. ಯಾಕೆ ಸುಲಭ ಸುಲಭ ಇಲ್ಲ ಅಂದರೆ ದೊಡ್ಡ ದೊಡ್ಡ ಜಾತಿಯವರು ದೊಡ್ಡ ದೊಡ್ಡ ಏನೋ ಈಗ ಈ ಪಂಚಮಸಾಲಿ ಲಿಂಗಾಯತರು ಒಕ್ ಅವರವರು ಹೋರಾಟ ಮಾಡ್ತಾರೆ. ಅವರು ಒಕ್ಕಲಿಗರು ನಮಗೆ ಪರಿಶಿಷ್ಟ ಪಂಗಡ ಬೇಕಂತಾರೆ, ಲಿಂಗಾಯತರು ಪರಿಶಿಷ್ಟ ಪಂಗಡ ಬೇಕಂತಾರೆ. ಈಗ ಈಗ ಕೆಲವರು ಈ ಲಿಂಗಾಯತರು ಈಗ ಅವ್ರಿಗೆ ಬೇಕಾಗಿರೋದೇನು, ಅವರು ಎ ಕೆಟಗರಿ, ಈ ಬಿ ಕೆಟಗರಿ ಇದ್ದಾರೆ ಅವರು. ಅವರೆಲ್ಲ ಎ ಕೆಟಗರಿ ಬಂದರೆ ನಮಗೆ ಎಲ್ಲೂ ಚಾನ್ಸೇ ಇಲ್ಲ, ನಮಗೆ ಎಲ್ಲೆಲ್ಲೂ ಚಾನ್ಸ್ ಇಲ್ಲ. ಆ ದೃಷ್ಟಿಯಿಂದ ಇವತ್ತಿನ ದಿವಸ ಏನು ಈ ಎಸ್ ಎಸ್ ಕೆ ಸಮಾಜದ ಏನು ನಿಗಮ ಹೋರಾಟ ಸಮಿತಿ ಏನು ಮಾಡಿದ್ದಾರೆ, ಆ ಸಮಿತಿ ಆ ಹೋರಾಟ ಮುಂದುವರಿಯಲಿ. ಅದಕ್ಕೆ ಏನು ತಕ್ಕಂಥ ಪ್ರೋತ್ಸಾಹನ ನಾವು ನಾವು ಅವರಿಗೆ ಜೊತೆಗೂಡಿ ನಾವು ಸಹಾಯ ಮಾಡಬೇಕಾಗುತ್ತೆ. ಯಾಕಂದರೆ ಇದು ಆರ್ಥಿಕದ ಬಲ ಬೇಕು. ಸುಮ್ಮನೆ ಹೋರಾಟ ಮಾಡ್ತೀನಿ ಅಂತೇಳಿ ಮೆರವಣಿಗೆ ಮಾಡಿ ಹೋರಾಟ ಆದರೆ ಆಗೋದಿಲ್ಲ ಅದು. ಅದಕ್ಕೆ ಖರ್ಚು ವೆಚ್ಚ ಇದೆ, ಅದನ್ನು ಕ್ರೋಢೀಕರಿಸಬೇಕು. ಒಂದು ಒಂದು ಬಲವನ್ನು ಏನು ನಾವು ಒಂದು ಬಲವನ್ನು ಮಾಡ್ಕೊಂಡ್ರೆ ಮಾತ್ರ ಸಾಧ್ಯ ಇದೆ, ಇಲ್ಲಾಂದ್ರೆ ಆಗೋದಿಲ್ಲ. ಇದು ಏನು ಹೋರಾಟ ಸಮಿತಿ ಇದೆ, ಈ ಹೋರಾಟ ಸಮಿತಿಯವರು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಂದು ತಾಲೂಕಿಗೆ ಹೋಗಿ ಎಲ್ಲ ಹೇಳಿ ಮಾಡಿ ಈ ಥರ ಸಂಘಟನೆ ಮಾಡ್ತಾ ಇದ್ದಾರೆ. ಭಾಳ ಸಂತೋಷದ ವಿಷಯ. ಅವರು ಈ ಒಂದು ಪ್ರಯತ್ನದಲ್ಲಿ ಯಶಸ್ವಿ ಆಗಲಿ, ನಮ್ಮ ಮುಂದೆ ನಮ್ಮ ಎಸ್ ಎಸ್ ಕೆ ಸಮಾಜದ ಮುಂದಿನ ಪೀಳಿಗೆ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ತಮ್ಮ ಮುಂದೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ.